ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಪ್ರಶ್ನೋತ್ತರಗಳನ್ನು ನೋಡಿದ್ರಿ, ಸ್ವಲ್ಪ ಸ್ವಲ್ಪ ಚಿಕ್ಕ ಮಾರಲ್ ಸ್ಟೋರಿಗಳನ್ನು ನೋಡಿದ್ರಿ, ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ನೋಡಿದ್ರಿ. ಈಗ ಸ್ವಲ್ಪ ವಿಶೇಷವಾದ ವಿಡಿಯೋವನ್ನು ತೊಗೊಂಬಂದಿದ್ದೀನಿ. ನನ್ನ ಯೂಟ್ಯೂಬ್ ಪರಿವಾರದ ಪ್ರತಿಯೊಬ್ಬರು ಕೂಡ ಮನರಂಜನಾತ್ಮಕವಾಗಿ ಕೆಲವೊಂದು ವಿಡಿಯೋಗಳನ್ನು ನೋಡಲೇಬೇಕಾಗತ್ತಲ್ವಾ. ನೋಡಿ, ಇಲ್ಲಿ ಒಂದು ಪತ್ರದ ಪ್ರಸಂಗವನ್ನು ನಾನು ಹೇಳ್ತಾ ಇದ್ದೀನಿ. ಫುಲ್ ಸ್ಟಾಪನ್ನು ಹಾಕದೇ ಇದ್ದರೆ ಎಂಥ ಆಭಾಸ ಆಗುತ್ತೆ ಅಂತ. ಒಬ್ಬಳು ತನ್ನ ಪತಿಗೆ ಒಂದು ಪತ್ರವನ್ನು ಬರೀತಾಳೆ. ಅದರಲ್ಲಿ ಎಲ್ಲೂ ಸಹ ವಿರಾಮ ಚಿಹ್ನೆಯನ್ನು ಅವಳು ಹಾಕಿರಲ್ಲ. ಆಮೇಲೆ ಕೊನೆಗೆ ಗೊತ್ತಾಗುತ್ತೆ, ನಾನು ಎಲ್ಲೂ ಫುಲ್ ಸ್ಟಾಪ್ ಇಟ್ಟಿಲ್ಲ ಅಂಥೇಳಿ, ಕಾಮ ಹಾಕಿಲ್ಲ ಅಂತ. ಪತ್ರವನ್ನು ಬರೀತಾಳೆ, ಅದರಲ್ಲಿ ಎಲ್ಲೂ ವಿರಾಮ ಚಿಹ್ನೆ ಇರಲ್ವಲ್ಲ, ಒಂದು ಅಂದಾಜಿಗೆ ಅಲ್ಲಲ್ಲಿ ಫುಲ್ ಸ್ಟಾಪನ್ನು ಹಾಕ್ತಾ ಹೋಗ್ತಾಳೆ. ಆಗ ಎಂಥ ರೀತಿ ಆಭಾಸ ಆಗುತ್ತೆ ಆ ವಾಕ್ಯದ್ದು ಅಂಥೇಳಿ ನಿಮಗೆ ಸೆಂಟೆನ್ಸಿಂದು ಅಂತೇಳಿ ಇಲ್ಲಿ ತಿಳಿಸ್ತೀನಿ. ಈ ಮೊದಲು ಈ ವಿಡಿಯೋವನ್ನು ಹಾಕಿದ್ದೆ, ನನ್ನ ಹೊಸ ವ್ಯೂವರ್ಸ್ಗೋಸ್ಕರ ಇದನ್ನು ಮತ್ತೆ ನಾನು ಹಾಕ್ತಾಯಿದ್ದೀನಿ. ಅಂದಾಜಿನಿಂದ ಅಲ್ಲಲ್ಲಿ ಫುಲ್ ಸ್ಟಾಪನ್ನು ಹಾಕ್ತಾಳಲ್ವಾ, ನಾವು ಆ ಪತ್ರವನ್ನು ಓದೋಣ ಬನ್ನಿ, ನೋಡೋಣ ಯಾವ ರೀತಿ ಫುಲ್ ಸ್ಟಾಪನ್ನು ಹಾಕಿದ್ದಾಳೆ, ಹಾಕಿರ್ತಕ್ಕಂಥದ್ದು ಏನಾಗಿದೆ ಅಂತ. ಪ್ರಿಯ ಆಬಾಕ ಅಂತ ಪತ್ರವನ್ನು ಶುರು ಮಾಡಿದ್ದಾಳೆ. XYZ ಅಂತೀವಲ್ವ ನಾವು, ಆ ರೀತಿ ಎಲ್ಲ ಭಾಷಣ ಮಾಡಿ ಪತ್ರ ಬರೆದು ವಂದನೆಗಳು ಅಂತ ಹೇಳ್ತೀವಲ್ವ, ಹಾಗೆ ವಂದನೆಗಳು ಅಲ್ಲಿ ಫುಲ್ ಸ್ಟಾಪ್ ಹಾಕಿದ್ದಾಳೆ. ಏನು ಸಮಾಚಾರ, ನೀವು ಚೆನ್ನಾಗಿದ್ದೀರಾ ಅಂಥೇಳಿ ಈ ರೀತಿಯಾಗಿ ಅಲ್ಲಿ ಆ ಒಂದು ಸೆಂಟೆನ್ಸಿಗೆ ಫುಲ್ ಸ್ಟಾಪನ್ನು ಹಾಕಿದ್ದಾಳೆ. ವಂದನೆಗಳು, ಏನು ಸಮಾಚಾರ, ನೀವು ಚೆನ್ನಾಗಿದ್ದೀರಾ, ನೀವು ಬಹಳ ದಿನಗಳಿಂದ ಪತ್ರ ಬರದೇ ಇಲ್ಲ ನನ್ನ ಗೆಳತಿ ಸೀತಾಳಿಗೆ. ಏನಾಗಿದೆ ವಾಕ್ಯದಲ್ಲಿ, ಏನು ಹೆಚ್ಚು ಕಡಿಮೆ ಆಗಿದೆ, ಫುಲ್ ಸ್ಟಾಪ್ ಅಲ್ಲಿ ಬಂದಿರೋದ್ರಿಂದ. ನೀವು ಬಹಳ ದಿನಗಳಿಂದ ಪತ್ರ ಬರದೇ ಇಲ್ಲ ನನ್ನ ಗೆಳತಿ ಸೀತಾಳಿಗೆ. ಕೆಲಸ ಸಿಕ್ಕಿದೆ ನಮ್ಮ ಹಸುವಿಗೆ. ಇಲ್ಲಿ ಏನಾಗಬೇಕಾಗಿತ್ತು, ನನ್ನ ಗೆಳತಿ ಸೀತಾಳಿಗೆ ಕೆಲಸ ಸಿಕ್ಕಿದೆ ಆಗಬೇಕಾಗಿತ್ತು. ಕೆಲಸ ಸಿಕ್ಕಿದೆ ನಮ್ಮ ಹಸುವಿಗೆ, ಕರು ಆಗಿದೆ ತನ್ನ ತಾತಗೆ. ಇಲ್ಲಿ ಏನಾಗಬೇಕಾಗಿತ್ತು, ಹಸುಗೆ ಕರು ಆಗಿದೆ ಅಂತ ಆಗಬೇಕಾಗಿತ್ತು. ಕರು ಆಗಿದೆ ತನ್ನ ತಾತಗೆ ಅಂತ ಬಂದ್ಬಿಟ್ಟಿದೆ. ಫುಲ್ ಸ್ಟಾಪ್ ಅಲ್ಲ ಹಾಕಿರೋದ್ರಿಂದ ನಾವು ಆ ರೀತಿಯೇ ಓದಬೇಕಾಗುತ್ತೆ. ಹಾಗಾಗಿ ತಲೆನೋವು ಶುರುವಾಗಿದೆ ನಮ್ಮ ನಾಯಿಗೆ. ಏನಾಗಬೇಕಾಗಿತ್ತು ಇಲ್ಲಿ, ಫುಲ್ ಸ್ಟಾಪ್ ಎಲ್ಲಿ ಬರಬೇಕಿತ್ತು, ತಾತಗೆ ತಲೆನೋವು ಶುರುವಾಗಿದೆ ಅಂತ ಆಗಬೇಕಾಗಿತ್ತು. ನಮ್ಮ ನಾಯಿಗೆ ಅಂತ ಆಗಿದೆ. ಗಾಯ ಆಗಿದೆ ನಿಮ್ಮ ಜಮೀನಿನಲ್ಲಿ, ನಾಯಿಗೆ ಗಾಯ ಆಗಿದೆ ಅಂತ ಆಗಬೇಕಾಗಿತ್ತು. ಅದು ಜಮೀನಿಗೆ ಗಾಯ ಆಗಿದೆ ಅಂತ ಆಗಿದೆ. ಫುಲ್ ಸ್ಟಾಪನ್ನು ಸರಿಯಾದ ಸ್ಥಳಕ್ಕೆ ಹಾಕದೇ ಇದ್ದರೆ ಯಾವ ರೀತಿ ಆಭಾಸ ಆಗುತ್ತೆ ಅಂತ. ಭತ್ತ ಬೆಳೆದಿದೆ ಚಿಕ್ಕಪ್ಪನ ತಲೆಯಲ್ಲಿ, ಭತ್ತ ಬೆಳೆದಿದೆ ಚಿಕ್ಕಪ್ಪನ ತಲೆಯಲ್ಲಿ, ನಮ್ಮ ಜಮೀನಿನಲ್ಲಿ ಭತ್ತ ಬೆಳೆದಿದೆ ಅಂತ ಆಗಬೇಕಾಗಿತ್ತು. ಏನಾಗಿದೆ ನನ್ನ ಕಾಲಿನಲ್ಲಿ, ಅವಳು ಫುಲ್ ಸ್ಟಾಪ್ ಎಲ್ಲಿಟ್ಟಿದ್ದಾಳೆ ಅಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ ನಾನು. ಏನಾಗಿದೆ ನನ್ನ ಕಾಲಿನಲ್ಲಿ, ತಲೆಯಲ್ಲಿ ಏನಾಗಿದೆ ಅಂತ ಆಗಬೇಕಾಗಿತ್ತು. ಮುಂದೆ ನೋಡಿ, ಏನಾಗಿದೆ? ತಲೆಯಲ್ಲಿ ಏನಾಗಿದೆ? ಕಾಲಲ್ಲಿ ಗಾಯ ಆಗಿದೆ, ಈ ರೀತಿ ಆಗಬೇಕಾಗಿತ್ತು. ಜಮೀನಿನಲ್ಲಿ ಭತ್ತ ಬೆಳೆದಿದೆ, ಈ ರೀತಿ ಆಗಬೇಕಾಗಿತ್ತು. ಫುಲ್ ಸ್ಟಾಪನ್ನು ಬೇರೆ ಬೇರೆ ಜಾಗದಲ್ಲಿ ಇಟ್ಟಿರೋದ್ರಿಂದ ಆ ವಾಕ್ಯ ಅಭಾಸ ಆಗಿದೆ. ಬಹಳ ನೋವಾಗುತ್ತಿದೆ ನಮ್ಮ ತಮ್ಮನಿಗೆ. ಕಾಲಲ್ಲಿ ನೋವಾಗಿರೋದ್ರಿಂದ, ಗಾಯ ಆಗಿರೋದ್ರಿಂದ ನೋವಾಗಿದೆ ಅಂತ ಆಗಬೇಕಾಗಿತ್ತು. ಬಹಳ ನೋವಾಗುತ್ತಿದೆ ನಮ್ಮ ತಮ್ಮನಿಗೆ, ಸಿಗರೆಟ್ ಚಟ ಶುರುವಾಗಿದೆ ನನಗೆ. ನಮ್ಮ ತಮ್ಮನಿಗೆ ಸಿಗರೆಟ್ ಚಟ ಶುರುವಾಗಿದೆ ಅಂತ ಆಗಬೇಕಾಗಿತ್ತದು ಅಲ್ವಾ? ನೋಡಿ, ವಾಕ್ಯದಲ್ಲಿ ಸರಿಯಾದ ಸ್ಥಳಕ್ಕೆ ಪ್ರತಿಯೊಂದು ಲೇಖನ ಚಿಹ್ನೆಗಳು ಎಷ್ಟು ಮುಖ್ಯ ಅನ್ನೋದನ್ನು ಇದು ನಮಗೆ ತಿಳಿಸಿಕೊಡುತ್ತೆ. ಸ್ವಲ್ಪ ಹಣ ಬೇಕಾಗಿದೆ ನಾಯಿ ಮರಿ, ಅನ್ನ ತಿನ್ನುತ್ತಾ ಇಲ್ಲ ರೇಷನ್ನ ಸಕ್ಕರೆಯನ್ನು. ನೋಡಿ ಯಾವ ರೀತಿ ಅಭಾಸ ಆಗ್ತವೆ ಸೆಂಟೆನ್ಸ್ಗಳು ಅಂತ. ನಾಯಿ ಮರಿಗೆ ಹಣ ಬೇಕಾಗುತ್ತಾ, ಅನ್ನ ತಿನ್ನುತ್ತಾ ಇಲ್ಲ ರೇಷನ್ನ ಸಕ್ಕರೆಯನ್ನು ಅಂತ ಆಗಿದೆ ಸೆಂಟೆನ್ಸ್. ಮುಂದೆ ಏನಾಗಬೇಕಾಗಿತ್ತದು? ಅನ್ನ ತಿನ್ನುತ್ತಾ ಇಲ್ಲ ರೇಷನ್ನ ಸಕ್ಕರೆಯನ್ನು ಅಂತ ಆಗಿದೆ. ಅಂದರೆ ಫುಲ್ ಸ್ಟಾಪನ್ನು ಸರಿಯಾದ ಸ್ಥಳದಲ್ಲಿ ಹಾಕಬೇಕಾಗತ್ತೆ. ರಜೆಯಲ್ಲಿ ಬರುವಾಗ ತನ್ನಿ ರೇಷನ್ನಿನ ಸಕ್ಕರೆಯನ್ನು ಅಂತ ಆಗಬೇಕಾಗಿತ್ತದು. ಇಲ್ಲಿ ನೋಡಿ ಮುಂದೇನಾಗಿದೆ ಅಂತ. ರಜೆಯಲ್ಲಿ ಬರುವಾಗ ತನ್ನಿ ಸುಂದರ ಮಹಿಳೆ, ನನ್ನ ಹೊಸ ಗೆಳತಿಯಾಗಿದ್ದಾಳೆ ಐಶ್ವರ್ಯ ರೈ. ನೋಡಿ, ನನಗೆ ಒಬ್ಬಳು ಸುಂದರ ಮಹಿಳೆ, ಅವಳು ನನ್ನ ಹೊಸ ಗೆಳತಿಯಾಗಿದ್ದಾಳೆ ಐಶ್ವರ್ಯ ರೈ ಅಂತ ಆಗಬೇಕಾಗಿತ್ತು. ಅದೇನಾಗಿದೆ, ಸುಂದರ ಮಹಿಳೆಯನ್ನು ನೀವು ತಗೊಂಡು ಬನ್ನಿ ಅಂತ ಆಭಾಸ ಆಗಿದೆ. ವಾಕ್ಯದಲ್ಲಿ ಫುಲ್ ಸ್ಟಾಪ್ ಸರಿಯಾದ ಸ್ಥಳಕ್ಕೆ ಹಾಕದೇ ಇರೋದ್ರಿಂದ ಆ ರೀತಿಯಾಗಿ ಆಗಿದೆ. ಈ ಸಮಯದಲ್ಲಿ ಟಿವಿಯಲ್ಲಿ ಹಾಡುತ್ತಿದ್ದಾಳೆ ನಮ್ಮ ಕುರಿ. ನೋಡಿ, ಕುರಿ ಹಾಡು ಹೇಳುತ್ತಾ, ಅದು ಫುಲ್ ಸ್ಟಾಪನ್ನು ಅಲ್ಲೇ ಹಾಕಿರೋದ್ರಿಂದ ಆ ರೀತಿಯಾಗಿ ಸೆಂಟೆನ್ಸನ್ನು ನಾವು ಓದಬೇಕಾಗುತ್ತೆ. ಓದಿದಾಗ ಈ ರೀತಿ ಆಭಾಸ ಅಂತಕ್ಕಂಥದ್ದು ಕಂಡುಬರುತ್ತೆ. ಈ ಸಮಯದಲ್ಲಿ ಟಿವಿಯಲ್ಲಿ ಹಾಡುತ್ತಿದ್ದಾಳೆ ನಮ್ಮ ಕುರಿ ಅಂತ ಆಗಿದೆ. ಕುರಿ ಹಾಡು ಹೇಳುತ್ತಾ ಎಲ್ಲಾದರೂ ಕೇಳಿದ್ದೀರಾ? ಅದಕ್ಕೆ ಮ್ಯಾ ಅನ್ನೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅಲ್ವಾ? ಹೀಗೆ ನೋಡಿ, ಮಾರಿದೆ ನಾನು ನಿಮ್ಮ ತಾಯಿಯನ್ನು. ಅದೇನಾಗಬೇಕಾಗಿತ್ತು? ಐಶ್ವರ್ಯ ರೈ ಟಿವಿಲಿ ಹಾಡ್ತಾ ಇದ್ದಾಳೆ ಅಂತ ಆಗಬೇಕಾಗಿತ್ತು. ಕುರಿಯನ್ನು ನಾನು ಮಾರಿದೆ ಅಂತ ಆಗಬೇಕಾಗಿತ್ತು. ಆಸ್ಪತ್ರೆಯಲ್ಲಿ ಸೇರಿಸಿದ್ದೇನೆ ನಿಮ್ಮ ಪತ್ರವನ್ನು. ಮಾರಿದೆ ನಾನು ನಿಮ್ಮ ತಾಯಿಯನ್ನು. ತಾಯಿನ ಯಾರಾದರೂ ಮಾರ್ತಾರಾ? ಇಲ್ಲ. ಆಸ್ಪತ್ರೆಯಲ್ಲಿ ಸೇರಿಸಿದ್ದೇನೆ ನಿಮ್ಮ ತಾಯಿಯನ್ನು ಆಗಬೇಕಾಗಿತ್ತದು. ಅದೇನಾಗಿದೆ? ಪತ್ರವನ್ನು ಮಾರಿದ್ದೇನೆ ಅಂತ ಆಗಿದೆ. ಏನಾಗಬೇಕಾಗಿತ್ತು? ಎಷ್ಟು ಡಿಫ್ರೆನ್ಸ್ ಆಗುತ್ತಲ್ವ ಓದುವಾಗ ಮತ್ತು ಅದರ ಅರ್ಥ. ಓದುವುದಕ್ಕೆ ಕಾಯುತ್ತಿರುತ್ತೇನೆ ಅಂದರೆ ನಿಮ್ಮ ಪತ್ರವನ್ನು ನಾನು ಪುನಃ ಓದೋದಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಈ ರೀತಿ ಲಾಸ್ಟಿಗೆ ಒಂದು ಫುಲ್ ಸ್ಟಾಪನ್ನು ಇಟ್ಲು. ಹಾಗಾಗಿ ಲೇಖನ ಚಿಹ್ನೆಗಳ ಪ್ರಾಮುಖ್ಯತೆ ತುಂಬ ಮುಖ್ಯ.
ಯಾವ ರೀತಿ ಆಭಾಸ ಆಗುತ್ತೆ ಅನ್ನೋದಕ್ಕೆ ಮನೋರಂಜನಾತ್ಮಕವಾಗಿರಲಿ ಅಂತ ಸ್ವಲ್ಪ ನೀವು ಕೇಳಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಒಂದು ನಾನು ವಿಡಿಯೋವನ್ನು ಮಾಡಿ ಹಾಕ್ತಾಯಿದ್ದೀನಿ. ಧನ್ಯವಾದಗಳು. ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿದ್ದರೆ ಅವರಿಗೆಲ್ರಿಗೂ ಧನ್ಯವಾದಗಳು. Thank you. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಾನು ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕಿದ್ದೀನಿ, ಪ್ರಬಂಧ ಹಾಕಿದ್ದೀನಿ, ಮತ್ತು ಕೆಲವೊಂದು ಅಡುಗೆಗಳನ್ನು ಹಾಕಿದ್ದೀನಿ, ಬ್ಯೂಟಿ ಟಿಪ್ಸ್ ಹಾಕಿದ್ದೀನಿ. ದಯವಿಟ್ಟು ಅವನ್ನೆಲ್ಲ ನೋಡಿ.